ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜೊತೆಗೆ ಶಿವರಾತ್ರಿಯ ಜಾಗರಣೆಯ ವಿಶೇಷಗಳು, ಜಾಗರಣೆಯ ವಿಶೇಷ ಶುಭಾಶಯಗಳನ್ನು ನಿಮಗೆಲ್ಲರಿಗೂ ನಾನು ಹೇಳೋದಕ್ಕೆ ಬಹಳ ಖುಷಿ ಪಡ್ತೇನೆ. ಹಾಗೆ ಶಿವರಾತ್ರಿಯ ಜಾಗರಣೆ ಮಾಡೋದಕ್ಕೂ ಮೊದಲು ಹಲವಾರು ಪ್ರಿಕಾಷನ್ಸ್ ಮಾಡ್ಕೊಳ್ಳಿ. ಉಪವಾಸಗಳು ಮಾಡಿರ್ತೀರ, ಹಾಗೆ ಜೊತೆಯಲ್ಲಿ ನಿದ್ದೆಯನ್ನು ಕೆಡತಕ್ಕಂಥದ್ದು, ವಿಶೇಷವಾಗಿ ಜಾಗರಣೆ. ಇದು ನಿದ್ದೆಯನ್ನು ಕೆಡೋದು ಅಂತ ಹೇಳೋದಕ್ಕಿಂತ ದೇವರ ಒಂದು ಮನಸ್ಸಂಕಲ್ಪ ಇಟ್ಕೊಂಡು ಒಂದಷ್ಟು ವಿಷಯಗಳು, ಆ ದೇವರ ಬಗ್ಗೆ ಆಧ್ಯಾತ್ಮಿಕ ಹಾದಿ ಅಂತ ಹೇಳ್ತೇವೆ. ಈ divine path, okay, divine path ಅನ್ನೋದಿದೆ ಅಲ್ವಾ, ಇದು ನಿಧಾನಕ್ಕೆ ನಿಧಾನಕ್ಕೆ ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸಿಂಪ್ಲಿಫೈ ಆಗಿ ಹೇಳ್ತೀನಿ. ಪಂಚಭೂತಗಳಿಂದ ಆಗಿರ್ತಕ್ಕಂತಹ ಈ ದೇಹ ಏನ್ರಿ ಇದು? ನಾನು ನಮ್ಮಮ್ಮನ ಹೊಟ್ಟೆ ಗರ್ಭದಿಂದ ಬಂದಿರೋದು, ನಮ್ಮ ತಂದೆ ಇದ್ದಾರೆ, ಅದೆಂಗೆ ಪಂಚಭೂತ ಆಯಿತು ಅಂತೆಲ್ಲ ನಿಮ್ಮ ಮನಸ್ಸಿಗೆ ಬರ್ಬೋದು. That is what divine path. ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡ್ತಕ್ಕಂಥವರಿಗೆ ಈಸಿಯಾಗಿ ಅರ್ಥ ಆಗುತ್ತೆ. ಆಧ್ಯಾತ್ಮಿಕ ಮೊದಲ ಹಂತದಲ್ಲಿರ್ತಕ್ಕಂಥವರಿಗೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಇರಲ್ಲ. ಅಂದರೆ ಅಗ್ನಿತತ್ವ, ಭೂತತ್ವ, ವಾಯುತತ್ವ, ಜಲತತ್ವ, ಆಕಾಶ ತತ್ವ ಅಂತ ಹೇಳ್ತೇವೆ. ಈ ದೇಹ ಸೃಷ್ಟಿಯಾಗಿರ್ತಕ್ಕಂಥದ್ದು, ಸೃಷ್ಟಿಯ ಆದ ಮೇಲೆ ಅದರ ರಚನೆ, ಅದರ ಬೆಳವಣಿಗೆಗೆ ಇದಿಷ್ಟು ಸೇರಿದ್ರೆ ಮಾತ್ರ ಈ ಪರಮಾತ್ಮ ಅಂತಕ್ಕಂಥವನು. ಈ ವರ್ಡ್ಸ್ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಈ ಸಿನಿಮ್ಯಾಟಿಕ್ ವ್ಯೂನಲ್ಲಿ ಪರಮಾತ್ಮನನ್ನು ನೋಡಬೇಡಿ. ಡಿವೈನ್ ಪಾತ್ನಲ್ಲಿ ಪರಮಾತ್ಮ ಅಂತಕ್ಕಂಥ ಪದವನ್ನು ಯಾವಾಗ ಬಳಸ್ತೀವಿ ಅನ್ನೋದನ್ನು, ಪದಗಳನ್ನು ನಾವು ಬಳಕೆ ಮಾಡ್ತಕ್ಕಂಥದ್ದು ಪ್ರತಿಯೊಂದು ಕೂಡ ಆಯಾ ವಿಷಯವಾಗಿ ಹೋಗ್ತಾ ಇರತಕ್ಕಂಥವರಿಗೆ ಅದು ಅರ್ಥ ಆಗುತ್ತೆ. ಸೊ that ಈ ಪರಮಾತ್ಮ ಪರಮಶಿವ ಅಂತ ಕೂಡ ಹೇಳ್ತೇವೆ. ಸೊ ಈ ಒಂದು ಆಧ್ಯಾತ್ಮಿಕ ಹಾದಿಯಲ್ಲಿ ಇವತ್ತಿನ ದಿನ ಬಹಳ ವಿಶೇಷವಾದಂತಹ ದಿನ, ಶಿವರಾತ್ರಿಯ ದಿನ. ಬಹಳಷ್ಟು ಪ್ರದೋಷಗಳನ್ನು ಆ ಭಗವಂತ ಇಲ್ಲಿ ದೋಷಗಳಿಂದ ಬಿಡುಗಡೆ ಹೊಂದತಕ್ಕಂಥದ್ದು ಅಂತ ಹೇಳ್ತೇವೆ. ನೋಡಿ, ದೈವತ್ವದ ವಿಚಾರದಲ್ಲಿ ಒಂದೊಂದು ದೇವರು ಒಂದೊಂದು ರೂಪವಾದ ವರಗಳನ್ನು ಕೊಡ್ತಾರೆ ಅಂತ ಉಲ್ಲೇಖ ಮಾಡುತ್ತೆ. ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಹಲವಾರು ಪುಸ್ತಕಗಳಲ್ಲಿ ಒಂದೊಂದು ಸಮಸ್ಯೆ ಬಂದಾಗ ನಾವು ಒಬ್ಬೊಬ್ಬ ದೇವರ ಬಳಿಗೆ ಹೋಗ್ತೇವೆ.
ಅರ್ಥ ಆಗ್ತಿದೆಯಾ? ವಿಘ್ನ ಬಂದರೆ ತೊಂದರೆ ಬರುತ್ತೆ ಅಂತ ಗೊತ್ತಿದ್ದರೆ ನಿಮಗೆ ಅದರ ಬಗ್ಗೆ ಮೂಲ ಗೊತ್ತಿರಬೇಕು, ಬೇಸ್. ಭಗವಂತ ಅಂದರೆ ಯಾರು, ಆ ಭಗವಂತನ ಸ್ವರೂಪ ಹೇಗಿರುತ್ತೆ, ಆ ಭಗವಂತ ಯಾವ ರೂಪದಲ್ಲಿ ಇರ್ತಾನೆ, ನಮ್ಮಲ್ಲಿ ಯಾವಾಗಿರ್ತಾನೆ ಅಂತಕ್ಕಂಥದ್ದನ್ನು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡಾಗ, ದೈವತ್ವದ ಬಗ್ಗೆ ಅರಿವಾದಾಗ ಮಾತ್ರ ನಿಮ್ಮೆಲ್ಲರಿಗೂ ಕೂಡ ದೇವರು ಅಂತಕ್ಕಂತಹ ವಿಶೇಷವಾದ ಆ ಮನಸ್ಥಿತಿ ನಿರ್ಮಾಣ ಆಗುತ್ತೆ. ನೀವೆಲ್ಲ ಕೇಳಿರ್ತೀರ, ಒಂದು ಹಾಡಿದೆ, ಎಲ್ಲೋ ಹುಡುಕಿದೆ ಕಾಣದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ ಅಂತ. Is there any one or two words mistake? It no problem. ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಂದರೆ ಎಲ್ಲೋ ನಾನು ಒಂದು ವಿಗ್ರಹದಲ್ಲಿ ದೈವವನ್ನು ಕಂಡೆ ಅಂತ ಹೇಳ್ತಾರೆ. ಎಲ್ಲೋ ಹುಡುಕಿದೆ, ನನ್ನಲ್ಲಿರ್ತಕ್ಕಂತಹ ಆ ದೇವರನ್ನು ನಾನು ಹುಡುಕೋದಿಕ್ಕೆ ಕಷ್ಟ ಆಯಿತು ಅಂತ ಹೇಳಿ. ಈ ದೈವತ್ವ ಅಂತಕ್ಕಂತಹ ಪದ ಅಥವಾ ದೇವರಂತಹ ಮನಸ್ಥಿತಿ ಇರ್ತಕ್ಕಂತಹವರು ಈ ಭೂಮಿ ಮೇಲೆ ಭಾಳಷ್ಟು ಜನ ಇದ್ದಾರೆ ರೀ. ಅಂಥವ್ರನ್ನ ನಾವು ಗುರುತಿಸೋದಕ್ಕೆ ಹೋಗೋದಿಲ್ಲ. ಎಲ್ಲವೂ ಕೂಡ ಹಣವೋ ಅಥವಾ ಮತ್ತಿನ್ಯಾವುದೋ ಒಂದು ಏನು ಹೇಳ್ತಾರೆ, ಆಸೆ ಮತ್ತು ಕಾಮ ಮತ್ತು ಇನ್ಯಾವುದೋ ಒಂದು ಮೂಲ ವಿಷಯಗಳನ್ನು ನಾವು ಮನಸ್ಸಿನಲ್ಲಿಟ್ಟುಕೊಂಡು ನಾವು ಭಗವಂತನನ್ನು ಹುಡುಕ್ತಾ ಇದ್ದಾಗ ನಮ್ಮಲ್ಲಿರ್ತಕ್ಕಂತಹ ಲೋಭೆ ಆಕಾಂಕ್ಷೆಗಳು ನಮ್ಮನ್ನು ಬೇರೆಯ ಹಾದಿಗ ಕಡೆ ಕರೆದುಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡುತ್ತೆ. ಯಾವುದನ್ನು ಯಾವುದೇ ವಿಚಾರವನ್ನು ಕೂಡ ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾಗತ್ತೆ. ಸೊ ಇಲ್ಲಿ ಆಧ್ಯಾತ್ಮಿಕ ವಿಷಯಕ್ಕೆ ಬಂದಾಗ, ಆಧ್ಯಾತ್ಮಿಕ ವಿಚಾರದಲ್ಲಿ ಈ ಶಿವರಾತ್ರಿ ನನಗೆ ನನ್ನ ಬಾಲ್ಯದ ನೆನಪುಗಳನ್ನು ಮರುಕಳಿಸುತ್ತೆ. ನಾವೆಲ್ಲ ಬಹಳ ಚಿಕ್ಕ ಚಿಕ್ಕ ಹುಡುಗರು. ಅವತ್ತಿನ ಮಟ್ಟಿಗೆ ಯಾವುದೋ ಒಂದು ದೇವಸ್ಥಾನದಲ್ಲೋ ಅಥವಾ ನಮ್ಮ ಮನೆ ಹತ್ರ ಒಂದು ಸಣ್ಣ ಹುತ್ತ ಇತ್ತು. ಸೊ ಆ ಹುತ್ತದ ಹತ್ರ ಒಂದು ಟಿವಿಯನ್ನು ತಂದಿಡ್ತಿದ್ರು ಯಾರೋ ಪುಣ್ಯಾತ್ಮರು ಮನೆಯಲ್ಲಿ ಟಿವಿ ಇದ್ದವರು. ಪ್ಲಸ್ VCR ಕಾಲ ಇನ್ನೂ ಆಗ CDಗಳು ಬಂದಿರಲಿಲ್ಲ. VCR ಅಂದರೆ ನೀವೆಲ್ಲ ನೋಡಿರ್ತೀರ, ದೊಡ್ಡ ಕ್ಯಾಸೆಟ್ ಥರ ಬರ್ತದೆ. ಅವುಗಳು ಆವತ್ತಿನ ಕಾಲಕ್ಕೆ ಅದು that was in a running position. ಅದನ್ನು ನಾವು ಅವಾಗ ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಅಂತಹ VCRನ್ನು ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಆ ಶ್ರೀ ಮಂಜುನಾಥ ಸಿನಿಮಾ ರೀ, ಅದನ್ನೇ ಆ ಸಿನಿಮಾ, ದೇವ್ರ ಸಿನಿಮಾಗಳು ಭಾಳಷ್ಟು ಹಾಕೋರು. ಅದರಲ್ಲಿ ವಿಶೇಷವಾಗಿ ಈ ಸಿನಿಮಾ ಮಿನಿಮಮ್ 2 ಸಲ ಹಾಕೋರು, ಜಾಗರಣೆ ಕಂಪ್ಲೀಟ್ ಆಗೋದಕ್ಕೋಸ್ಕರ. ಸೊ ನಿಮ್ಮಲ್ಲಿ ಅದೆಷ್ಟು ಜನಕ್ಕೆ ಜ್ಞಾಪಕ ಇದೆಯೋ ಗೊತ್ತಿಲ್ಲ. ಬಹಳ ಅದ್ಭುತವಾದ ಸಿನಿಮಾ. ಅದರಲ್ಲಿ ಚಿರಂಜೀವಿ ಅವರು ಶಿವನ ಪಾತ್ರದಲ್ಲಿ ನಟಿಸಿದ್ರೆ, ಅರ್ಜುನ್ ಸರ್ಜಾ ಅವರು ಒಬ್ಬ ಏನು ಹೇಳ್ತೀವಿ, ನಾಸ್ತಿಕನಾಗಿ, ಅಂದರೆ ಭಗವಂತ ಅಂದರೆ ಏನು ಅಂತ ಅರ್ಥ ಮಾಡಿಕೊಳ್ಳದೆ ಭಗವಂತನ ವಿರುದ್ಧವಾಗಿ ನಿಂತಕ್ಕಂಥದ್ದು. ಅವೆಲ್ಲ ಕೂಡ ಒಂದು ವಿಷಯಾಧಾರಿತ ಮೆಸೇಜ್, ಅಂದರೆ ಅದರಲ್ಲಿ ಒಂದು ಸಂದೇಶ ಇರ್ತಕ್ಕಂಥ ಸಿನಿಮಾಗಳದೆಲ್ಲ ಕೂಡ. ಅದರಲ್ಲಿ ಆಸಕ್ತಿ ಅಂತಕ್ಕಂಥದ್ದು ಹೇಗೆ ಬರುತ್ತೆ, ಭಗವಂತನನ್ನು ಹೇಗೆ ಅರ್ಥೈಸ್ಕೋಬಹುದು ಅನ್ನೋದಕ್ಕೆ ಬಹಳ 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 ಸುಂದರವಾಗಿ ಆ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಂಡ್ಯದ ಕರ್ಣ ಅಂಬರೀಷ್ ಅವರು ಕೂಡ ಒಬ್ಬ ರಾಜನ ಪಾತ್ರದಲ್ಲಿ ನಟಿಸಿರ್ತಾರೆ. ಅದರಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರಗಳು, ಆ ಕತೆ, ಅದು ಹೋಗ್ತಕ್ಕಂಥ ಹಾದಿ, ಅದರಲ್ಲಿ ಅರ್ಜುನ್ ಸರ್ಜಾ ಅವರು ವಿರುದ್ಧವಾಗಿ, ಅಂದರೆ ಭಗವಂತನ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದು, ಸೌಂದರ್ಯ ಅವರು ನಟನೆ ಮಾಡ್ತಕ್ಕಂಥದ್ದಿದೆ ನೋಡಿ. We never forget that. ಆ ಥರದ್ದೆಲ್ಲ ಕೂಡ ಬಹಳ ಅದ್ಭುತವಾದ ಸನ್ನಿವೇಶಗಳನ್ನು ಬಹಳ ಸುಂದರವಾಗಿ ಚಿತ್ರೀಕರಣ ಮಾಡಿಕೊಟ್ಟಂಥದ್ದು. ಅಂಥ ಸಿನಿಮಾಗಳು ಬಹಳಷ್ಟಿದೆ. ಶಿವರಾತ್ರಿ ಆಗಿರೋದ್ರಿಂದ ನನ್ನ ಬಾಲ್ಯದ ನೆನಪಿನಲ್ಲಿ ಈ ಸಿನಿಮಾ ಪದೇ ಪದೇ ನೆನಪು ಮಾಡ್ತಾನೆ ಇರುತ್ತೆ. ಪ್ರತಿ ವರ್ಷ ಶಿವರಾತ್ರಿ ಬಂದರೂ ಕೂಡ ಎಲ್ಲೋ ಒಂದು ಕಡೆ ನನ್ನ ಆ ಸುಂದರವಾದ ನೆನಪು. ನಾವೆಲ್ಲ ಫ್ರೆಂಡುಗಳು ಕೂತ್ಕೊಳ್ತಾ ಇದ್ವಿ, ಆಮೇಲೆ ಪ್ರಸಾದಗಳು ಕೊಡ್ತಿದ್ರು. ನಾವೆಲ್ಲ ಕೂತಾಗ ಪ್ರಸಾದಗಳು ಕೊಟ್ಟರೆ ಅಲ್ಲಿ ಬಿಸಿಬೇಳೆ ಬಾತೋ ಅಥವಾ ಇನ್ನೇನೋ ರೈಸ್ ಬಾತೋ ಏನೋ ಕೊಡೋರು, ತಿಂತಿದ್ವಿ. ಇದೆಲ್ಲ ಕೂಡ ಬಹಳ ಮರೆಯೋದಕ್ಕೇ ಆಗದೇ ಇರತಕ್ಕಂತಹ ಒಂದು ಸುಂದರವಾದ ನೆನಪು. ಆಮೇಲೆ ದಯವಿಟ್ಟು ಎಲ್ಲರಿಗೂ ನಾನು ವಿಶೇಷವಾಗಿ ಹೇಳೋದೇನಪ್ಪ ಅಂತಂದರೆ, ಜಾಗರಣೆಗಳು ಮಾಡಿರ್ತೀರ, ಆ ನಿದ್ದೆಯ ಮಂಪರು ಹೋಗೋವರೆಗೂ ನಿದ್ದೆಯನ್ನು ಮಾಡಿ, ರಾತ್ರಿಯ ಪ್ರಯಾಣಗಳು ಮಾಡಬೇಕಾದ್ರೆ ಈ ಮಂಪರಿನಲ್ಲಿ ಮತ್ತೆ ನೀವು ಬಲವಂತವಾಗಿ ಪ್ರಯಾಣಗಳನ್ನು ಮಾಡೋಕ್ಕೆ ಹೋಗಬೇಡಿ. ಇಷ್ಟಕ್ಕೆ ಮೊದಲು ಹೇಳಿದ್ದೇನೆ, ನಿನ್ನೆ ದಿನ ಒಂದು ನ್ಯೂಸ್ ನೋಡಿದೆ, ತುಮಕೂರು ರಸ್ತೆಯಲ್ಲಿ ಭಾರಿ ದೊಡ್ಡ ಅಪಘಾತ ಅಂತ. ನೋಡಿ, ನಿಮ್ಮ ಜೀವ ಒಂದೇ ಅಲ್ಲ, ಚಾಲಕರಾಗಿದ್ದರೆ ಚಾಲಕರ ಒಬ್ಬರ ಜೀವ ಇರೋದಿಲ್ಲ, ಜೊತೆಯಲ್ಲಿ ಕುಳಿತುಕೊಳ್ತಕ್ಕಂಥ ಎಲ್ಲರ ಜೀವ ಕೂಡ ಬಹಳ ವ್ಯಾಲ್ಯೂಯಬಲ್ ಆಗಿರುತ್ತೆ. ಮಕ್ಕಳು ಮರಿಗಳು ಇದ್ದರೆ ಇನ್ನೂ ಭವಿಷ್ಯವನ್ನೇ ಕಾಣದೇ ಇರತಕ್ಕಂಥವ್ರು, ವಯಸ್ಸಾಗಿರ್ತಕ್ಕಂಥವ್ರು, ಪ್ರಾಣಗಳು ಹೋಗ್ತಕ್ಕಂತಹ ಒಂದು ಸ್ಥಿತಿಯನ್ನು ನೀವು ಮಾಡ್ಕೋಬೇಡಿ, ಹಿಂದೆ ಕುಳಿತಿರೋರ್ಗೂ ಮಾಡಬೇಡಿ. ಹಾಗೆ ನಿಮಗೊಂದು ವಿಷಯ ಗೊತ್ತಿರಲಿ, ಮತ್ತೆ ಎದುರುಗಡೆಯಿಂದ ಬರ್ತಾ ಇರ್ತಕ್ಕಂತಹ, ಪ್ರಯಾಣ ಮಾಡ್ತಾ ಇರ್ತಕ್ಕಂತಹ ಚಾಲಕರು, ಅವರಿಗೆ ಕುಟುಂಬಗಳಿರುತ್ತೆ, ಜೊತೆಯಲ್ಲಿ ಅವ್ರ ಜೊತೆ ಬಹಳಷ್ಟು ಮಂದಿ ಕೂತಿರ್ತಾರೆ. ಇದು ಭಯಕ್ಕೆ ಹೇಳ್ತಾ ಇರತಕ್ಕಂಥದ್ದಲ್ಲ, ಜವಾಬ್ದಾರಿಗೆ ಹೇಳ್ತಾ ಇರತಕ್ಕಂಥದ್ದು. ಸೊ ಪ್ಲೀಸ್ ಎಲ್ಲರೂ ಕೂಡ ದಯವಿಟ್ಟು ಪ್ರಯಾಣ ಮಾಡಬೇಕಾದ್ರೆ ನಿಮಗೆ ಸ್ಟ್ರೆಸ್ ಆಗಿದ್ದರೆ, ನಿಮಗೆ ತೂಕಡಿಕೆ ಬರ್ತಿದ್ರೆ, ದಯವಿಟ್ಟು ಯಾವ ಪೆಟ್ರೋಲ್ ಬಂಕ್ ಹತ್ರನೋ ಜನ ಇರ್ತಕ್ಕಂತಹ ಸ್ಥಳದಲ್ಲಿ ಹಾಯಾಗಿ ಒಂದು 10 ನಿಮಿಷ, ನಿಮ್ಮ ಮನ್ಸು ಹೇಳಿದ್ರೆ 20 ನಿಮಿಷ, ಅರ್ಧ ಗಂಟೆ ನಿದ್ದೆ ಮಾಡಿ. ಯಾರೂ ಕೂಡ ದಯವಿಟ್ಟು ಟ್ರಾವೆಲ್ನಲ್ಲಿ ತೂಕಡಿಕೆ ಬಂದರೆ, ಒಂದು ಸಣ್ಣ ಜಂಪ್ ಬಂದರೂ ಕೂಡ ಅಲ್ಲಿವರೆಗೂ ಕೂಡ ಬಿಡಬೇಡಿ. It will tells you, ನಿನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ಅದು ನಿಮ್ಮ ಮನಸ್ಸು ನಿಮಗೆ ಹೇಳ್ತಾ ಇರುತ್ತೆ. ಪ್ಲೀಸ್ ಮಲ್ಕೊಂಬಿಡಿ. ನಿಮ್ಮ ಜೀವ, ನಿಮ್ಮ ಹಿಂದೆ ಕೂತಿರ್ತಕ್ಕಂಥವ್ರು, ಜೊತೆಗೆ ಎಲ್ಲೋ ಯಾರೋ ಪ್ರಯಾಣ ಮಾಡಿ ಬರ್ತಾ ಇರ್ತಕ್ಕಂಥ, ಎದುರುಗಡೆಯಿಂದ ಬರ್ತಾ ಇರ್ತಕ್ಕಂಥವ್ರ ಜೀವ, ಅವರ ಭವಿಷ್ಯ ಕೂಡ ಬಹಳ ಅಮೂಲ್ಯವಾದದ್ದು. ದಯವಿಟ್ಟು ಆ ಶಿವನ ಸ್ಮರಣೆಯನ್ನು ಮಾಡ್ತಾ ನಿಮ್ಮ ನಿಮ್ಮ ಆರೋಗ್ಯಗಳನ್ನು ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಸುಂದರವಾದ ಒಂದು ವಿಡಿಯೋ ತುಣುಕನ್ನು ನಿಮಗೆಲ್ಲರಿಗೂ ನಾನು ಶಿವರಾತ್ರಿಯ ಕಾಣಿಕೆಯಾಗಿ ಕೊಡ್ತಾ ಇದ್ದೇನೆ. ಸೊ that ಎಲ್ಲರೂ ಕೂಡ ಶಿವರಾತ್ರಿಯನ್ನು ಮಾಡಿ ಉಪವಾಸ ಮಾಡೋದ್ರ ಹಿಂದೆ ಅದರ ಹಿಂದೆ ಒಂದು ದೊಡ್ಡ ವೈಜ್ಞಾನಿಕವಾದ ಒಂದು ಪ್ರಕ್ರಿಯೆ ಇದೆ. ವೈಜ್ಞಾನಿಕವಾಗಿ ದೇಹಕ್ಕೆ ಎಷ್ಟು ಸಪೋರ್ಟ್ ಮಾಡುತ್ತೆ ಅಂತಕ್ಕಂಥದ್ದನ್ನು ದಯವಿಟ್ಟು ತಿಳ್ಕೊಳ್ಳಿ. ಯಾವುದು ನಮ್ಮ ಹಿರಿಯರು ದೇವರು ಮತ್ತು ಆ ದೇವರ ಒಂದು ಪ್ರತಿಯೊಂದು ವಿಷಯಗಳನ್ನು ಕೂಡ ಸೂಕ್ಷ್ಮವಾಗಿ ಇಟ್ಟಿರ್ತಾರೆ. ಅದರಲ್ಲಿ ಆಯುರ್ವೇದ ಇರ್ತದೆ, ಅದರಲ್ಲಿ ಆರೋಗ್ಯ ಇರ್ತದೆ, ಅದರಲ್ಲಿ ಏಕಾಗ್ರತೆ ಇರ್ತದೆ, ಇನ್ನಷ್ಟು ವಿಷಯಗಳಿರ್ತದೆ. ನಿಮ್ಮ ಒಂದು ಅನ್ನೋದು ಕುಟುಂಬದ ಆರೋಗ್ಯದ ಹಿಂದೆ ಇರ್ತಕ್ಕಂಥ ಸ್ವಚ್ಛತೆ ಬಗ್ಗೆ ಇರ್ತದೆ. ಒಂದು ದೇವರ ಪೂಜೆಯನ್ನು ಮಾಡಬೇಕು ಅಂತಂದರೆ ಮನೆ ಶುಭ್ರ ಆಗ್ತದೆ. ಮನೆ ಶುಭ್ರ ಆದರೆ ಮನಸ್ಸು ಶುಭ್ರ ಆಗ್ತದೆ. ಮನಸ್ಸು ಶುಭ್ರ ಆದರೆ ಮಾನಸಿಕವಾಗಿ ನಿಮ್ಮ ಮನಸ್ಸು ಎಷ್ಟೋ ಒಂದು ಉತ್ತಮವಾದ ಫಲಿತಾಂಶವನ್ನು ಕೊಡುತ್ತೆ ನಿಮ್ಮ ಜೀವನದಲ್ಲಿ. ಸೊ that ಎಲ್ಲರೂ ಕೂಡ ವಿಶೇಷವಾಗಿ ನೀವೆಲ್ಲರೂ ಕೂಡ ಆ ಶಿವರಾತ್ರಿಯನ್ನು ಬಹಳ ಸಂತೋಷವಾಗಿ ಆಚರಣೆ ಮಾಡಿ, ಆಚರಣೆಯ ಜೊತೆಗೆ ದಯವಿಟ್ಟು ನಿಮ್ಮ ನಿಮ್ಮ ನಿದ್ದೆಯನ್ನು ನಿದ್ದೆ ಅದು ಎಲ್ಲೋ ಒಂದು ಕಡೆ ಅದು ಆ ಒಂದು ರಾತ್ರಿ ನಿದ್ದೆ ಕೆಟ್ಟರೆ ನಿಮ್ಗೆ ಬಹಳಷ್ಟು ಮಂದಿಗೆ ಅನುಭವ ಆಗಿರುತ್ತೆ. It takes time to come back, ಸ್ವಲ್ಪ ಸಮಯ ತಗೊಳ್ಳುತ್ತೆ. So that don't take risk in highways or any travel roads. ನಿಮ್ಮ ಜೀವನೂ ಮುಖ್ಯ, ನಿಮ್ಮ ಕುಟುಂಬದ ಜೀವನ ಮುಖ್ಯ. ಜೊತೆಗೆ ನಿಮ್ಮದೇ ನಿಮ್ಮ ತಪ್ಪು ಇಲ್ಲದೆ, ಹಿಂದಿನವರ ತಪ್ಪು ಇಲ್ಲದೆ, ಇನ್ಯಾರ್ದೋ ತಪ್ಪು ಜೀವನಗಳ ಜೊತೆ ಕೂಡ ಯಾವುದೇ ರೀತಿ ತೊಂದರೆ ಆಗದಂತೆ ನಡ್ಕೊಳ್ಳಿ ಅಂತ ನಿಮ್ಮೆಲ್ಲರಿಗೂ ಕೈ ಮುಗಿದು ನಮಿಸ್ತಾ ಈ ಒಂದು ಸಣ್ಣ ವಿಡಿಯೋ ತುಣುಕನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮತ್ತೆ ಒಂದು ಮಾತು ಹೇಳ್ತೇನೆ, ISTA ಇಷ್ಟ ನನ್ನದು ಅಂತ ಯಾವುದೇ ರೀತಿಯಾದಂತಹ ಹೊರಗಡೆ ವ್ಯವಹಾರಗಳಿಲ್ಲ. ನೇರವಾಗಿ ನಾನು ಡ್ರೈವಿಂಗ್ ಮಾಡ್ತಿರ್ತೇನೆ, ಅದು ಬಿಟ್ಟರೆ ಪೌರೋಹಿತ್ಯವನ್ನು ಮಾಡಿಸ್ತೇನೆ. ಇಲ್ಲ ನಮ್ಮ ಅಣ್ಣನ ಜೊತೆ ನಾನು ಸಹಾಯಕ್ಕೆ ಕಾವೇರಿದು ವಾಟರ್ದು ಏನಾದರೂ ಕನೆಕ್ಷನ್ಸ್ ಇದ್ದರೆ ಅದು ಪ್ಲಂಬಿಂಗ್ ವರ್ಕ್ಸ್ಗಳನ್ನು ನೋಡ್ಕೊಳ್ತಾ ಇದ್ದೇನೆ. ಬಿಟ್ಟರೆ ನಾನು ಯಾವುದೇ ರೀತಿಯಾದಂತಹ ನನ್ನ ಶಾಪನ್ನ ನಾನು ಇಟ್ಕೊಂಡಿಲ್ಲ. ಯಾವುದೇ ರೀತಿಯಾದಂತಹ ಮೋಸಕ್ಕೆ ಒಳಗಾಗಬೇಡಿ ಅಂತ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೇನೆ. ಇದು ನನ್ನ ಕಳಕಳಿಯ ಮನವಿ. ಇಷ್ಟ ಅಂತನೋ ನನ್ನ ಹೆಸರು ಹೇಳ್ಕೊಂಡು ಯಾರಾದರೂ ನಿಮಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದರೆ ದಯವಿಟ್ಟು ನೇರವಾಗಿ ಹೋಗಿ ನೀವು ಪೊಲೀಸ್ ಸ್ಟೇಷನ್ಗೆ ಬೇಕು ಅಂದರೆ ಹೋಗಿ ನೀವು ಕಂಪ್ಲೇಂಟ್ ಕೊಟ್ಕೊಳ್ಳಿ. I never bother about that. ಯಾರೇ ಯಾರೇ ಆದರೂ ಕೂಡ ವಿಶೇಷವಾಗಿ ಯಾವುದೋ ಒಂದು ಫರ್ಮ್ನಲ್ಲೋ ಅಥವಾ ಇನ್ನೇನೋ ಫೋನುಗಳು ಮಾಡೋ, ಯಾಕೆಂದರೆ ಯಾವುದೋ ಒಂದು ಸಣ್ಣ ಒಂದು ಎಕ್ಸ್ಪೀರಿಯನ್ಸ್ ನಮಗಾಗಿದೆ. ಸೊ that please ದಯವಿಟ್ಟು ಯಾರೂ ಕೂಡ ನನ್ನ ಹೆಸರಿನಲ್ಲಿ ನಿಮ್ಗೆ ಯಾರಿಗಾದರೂ ತೊಂದರೆಯನ್ನು ಮಾಡ್ತಾಯಿದ್ರು ಕೂಡ please go and visit, you can move on. I never bother about. ದಯವಿಟ್ಟು ಕೂಡ ಎಲ್ಲರೂ ವಿಶೇಷವಾಗಿ ಗಮನಿಸಿ. ISTA ಇಷ್ಟ ನನ್ನ ಲೋಗೋ ನಾನು ಫರ್ಮ್ ಓಪನ್ ಮಾಡಿದ್ರೆ ನಿಮಗೆಲ್ರಿಗೂ ತಿಳಿಸ್ತೇನೆ. ಟಿಲ್ the time ನಾನು ಡ್ರೈವಿಂಗಲ್ಲಿದ್ದೇನೆ, ಪ್ರೀಸ್ಟ್ ಸರ್ವಿಸ್ ಮಾಡ್ತಿದ್ದೇನೆ, ನಿಮಗೆಲ್ಲ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅಪ್ಡೇಟ್ಸ್ ಇದ್ದೇ ಇರುತ್ತೆ, ಪ್ರತಿಯೊಂದು ಕೊಡ್ತೇನೆ. Keep on watching. ಇನ್ನೂ ಹೊಸ ಹೊಸ ವಿಷಯಗಳನ್ನು ತರ್ತೇನೆ. ನಿಮ್ಮೆಲ್ಲರ ಜೊತೆ ನಾನು ಯಾವಾಗಲೂ ನಿರಂತರವಾಗಿ ಸಂಪರ್ಕದಲ್ಲಿರ್ತೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. Thank you.